ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ತಾಜಾ ಸುದ್ದಿ: ರಷ್ಯಾ ಸೇನೆಯಲ್ಲಿ ಇತ್ತೀಚೆಗೆ ಸೇರ್ಪಡೆಗೊಂಡಿರುವ ಹೊಸದಾಗಿ 27 ಭಾರತೀಯ ಪ್ರಜೆಗಳನ್ನು ತಕ್ಷಣವೇ ಬಿಡುಗಡೆ ಮಾಡಿ ಅವರನ್ನು ತಾಯ್ನಾಡಿಗೆ ಕಳುಹಿಸುವಂತೆ ಭಾರತವು ರಷ್ಯಾದ ಮೇಲೆ ಪ್ರಬಲವಾದ ರಾಜತಾಂತ್ರಿಕ ಒತ್ತಡ ಹೇರಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಶುಕ್ರವಾರ ಸೆಪ್ಟೆಂಬರ್ 26, 2025ರಂದು ಈ ಇತ್ತೀಚಿನ ಸಂಖ್ಯೆಯನ್ನು ದೃಢಪಡಿಸಿದೆ. ಅನೈತಿಕ ಏಜೆಂಟುಗಳಿಂದ ಆಕರ್ಷಕ ಸಹಾಯಕ ಸಿಬ್ಬಂದಿ ಕೆಲಸ ಮತ್ತು ವಿದೇಶಿ ಪೌರತ್ವದ ಸುಳ್ಳು ಭರವಸೆಗಳಿಂದ ಪ್ರೇರಿತರಾದ ಈ ಯುವಕರು ಈಗ ಯುಕ್ರೇನ್ನಲ್ಲಿ ನಡೆಯುತ್ತಿರುವ ವಿನಾಶಕಾರಿ ಸಂಘರ್ಷದಲ್ಲಿ ಸಿಕ್ಕಿಬಿದ್ದಿದ್ದಾರೆ.
देखिए, हाल ही के दिनों में हम लोगों को पता चला कि कुछ और भारतीय नागरिक रूसी सेना में को उन्होंने ज्वाइन कर लिया है। यह बात हम लोगों को भारतीय उनके परिवारजन के मार्फत से पता चला है। इस बात को हम लोगों ने दोनों तरफ, रशिया में उनका जो यहाँ पर दूतावास है और मॉस्को में जो उनका सरकार है, दोनों के साथ हम लोगों ने फिर से उठाया है और बहुत मजबूती से उठाया है कि जल्द से जल्द जो हमारे नागरिक हैं उनको वहाँ से रिहा करा जाए। करीबन करीबन 27 लोग हैं जो अभी जिसकी हम बात कर रहे हैं, 27 लोग जो भारतीय नागरिक अभी रूसी सेना में कुछ हाल ही के दिनों में भर्ती हुए थे और उनको हम लोग वहाँ से निकालने की कोशिश कर रहे हैं।
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಶುಕ್ರವಾರ ಸೆಪ್ಟೆಂಬರ್ 26, 2025ರಂದು ಇನ್ನಷ್ಟು 27 ಭಾರತೀಯ ಪ್ರಜೆಗಳು ರಷ್ಯಾದ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ದೃಢಪಡಿಸಿದ್ದು, ಮಾರಣಾಂತಿಕ ಮಾನವ ಕಳ್ಳಸಾಗಣಿಕೆ ಜಾಲವು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿರುವ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಒಟ್ಟು 150ಕ್ಕೂ ಹೆಚ್ಚು ಭಾರತೀಯರು ಭಾಗವಹಿಸಿದ್ದು, 12 ಸಾವುಗಳು ದೃಢಪಟ್ಟಿವೆ ಮತ್ತು 16 ಮಂದಿ ಕಾಣೆಯಾಗಿದ್ದಾರೆ. ಇದು ರಷ್ಯಾ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಒಂದು ಮಾನವೀಯ ಮತ್ತು ರಾಜತಾಂತ್ರಿಕ ಬಿಕ್ಕಟ್ಟಾಗಿದೆ. ಈ ತೊಂದರೆದಾಯಕ ಕಥೆಯ ಹಿನ್ನೆಲೆ 2023ರ ಅಂತ್ಯ ಮತ್ತು 2024ರ ಆರಂಭದಿಂದ ಪ್ರಾರಂಭವಾಗುತ್ತದೆ. ವಿದೇಶದಲ್ಲಿ ಉತ್ತಮ ಉದ್ಯೋಗಗಳಿಗಾಗಿ ಹತಾಶರಾಗಿರುವ ಪಂಜಾಬ್, ಹರಿಯಾಣ ಮತ್ತು ಕಾಶ್ಮೀರದಂತಹ ರಾಜ್ಯಗಳ ಯುವಕರನ್ನು ಏಜೆಂಟುಗಳು ಗುರಿಯಾಗಿಸಿಕೊಂಡರು ಎಂಬ ವರದಿಗಳು ಬರಲು ಪ್ರಾರಂಭಿಸಿದವು. ಈ ಏಜೆಂಟುಗಳು ವಿಡಿಯೋಗಳು ಮತ್ತು ಸುಳ್ಳು ಜಾಹೀರಾತುಗಳ ಮೂಲಕ ರಷ್ಯಾದ ಸೈನ್ಯದಲ್ಲಿ ತಿಂಗಳಿಗೆ 1ರಿಂದ 2 ಲಕ್ಷ ರೂಪಾಯಿಗಳ ಹೆಚ್ಚಿನ ವೇತನದ ಸಹಾಯಕ ಪಾತ್ರಗಳನ್ನು ಮತ್ತು 6 ತಿಂಗಳೊಳಗೆ ರಷ್ಯಾದ ಪೌರತ್ವದ ಆಕರ್ಷಕ ಸಾಧ್ಯತೆಯನ್ನು ಭರವಸೆ ನೀಡಿದರು. ಅನೇಕರು ಈ ವಂಚಕರಿಗೆ 10ರಿಂದ 15 ಲಕ್ಷ ರೂಪಾಯಿಗಳ ದೊಡ್ಡ ಮೊತ್ತವನ್ನು ಪಾವತಿಸಿದರು.
ಸಾಮಾನ್ಯವಾಗಿ ಕಾರ್ಮಿಕರು ಅಥವಾ ವಿದ್ಯಾರ್ಥಿ ಮತ್ತು ವ್ಯಾಪಾರ ವೀಸಾಗಳ ಮೇಲೆ ಹೋದ ಈ ಯುವಕರು ರಷ್ಯಾ ತಲುಪಿದರು. ಅಲ್ಲಿ ಅವರ ಪಾಸ್ಪೋರ್ಟುಗಳನ್ನು ವಶಪಡಿಸಿಕೊಳ್ಳಲಾಯಿತು ಮತ್ತು ಮಿಲಿಟರಿ ಒಪ್ಪಂದಗಳಿಗೆ ಸಹಿ ಹಾಕಲು ಒತ್ತಡಿಸಲಾಯಿತು. ಈ ಒಪ್ಪಂದಗಳು ಸಾಮಾನ್ಯವಾಗಿ ರಷ್ಯನ್ ಭಾಷೆಯಲ್ಲಿ ಇದ್ದು, ಅದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ನಂತರ ಅವರಿಗೆ ಪ್ರಾಥಮಿಕ ತರಬೇತಿ ನೀಡಿ ಉಕ್ರೇನ್ನ ಮುಂಚೂಣಿಯ ಪ್ರದೇಶಗಳಿಗೆ ನಿಯೋಜಿಸಲಾಯಿತು.
देखिए, हाल ही के दिनों में हम लोगों को पता चला कुछ और भारतीय नागरिक रूसी सेना में को उन्होंने ज्वाइन कर लिया है।
ಇದರಿಂದ ಅವರು ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಹೋರಾಟಗಾರರಾದರು. ಈ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳ ಮೇಲೆ ಇದರ ಪರಿಣಾಮ ವಿನಾಶಕಾರಿಯಾಗಿದೆ. ಉದಾಹರಣೆಗೆ, ಉತ್ತರಾಖಂಡದ ರಾಕೇಶ್ ಕುಮಾರ್ ಅವರ ಪ್ರಕರಣವನ್ನು ತೆಗೆದುಕೊಳ್ಳಿ.
यह बात हम लोगों को उनके परिवारजन के मार्फत से पता चला।
ಅವರು ಅಧ್ಯಯನ ವೀಸಾದಲ್ಲಿ ರಷ್ಯಾಗೆ ಹೋಗಿ ಬಲವಂತವಾಗಿ ಸೈನ್ಯಕ್ಕೆ ಸೇರಿಸಲ್ಪಟ್ಟರು. ಅವರ ದುಃಖಿತ ಕುಟುಂಬವು ಅವರೊಂದಿಗೆ ತುಂಡು ತುಂಡು ಸಂಪರ್ಕವನ್ನು ಮಾತ್ರ ಹೊಂದಿದೆ.
इस बात को हम लोगों ने दोनों तरफ, रशिया में उनका जो यहाँ पर दूतावास है और मॉस्को में जो उनका सरकार है, दोनों के साथ हम लोगों ने फिर से उठाया है और बहुत मजबूती से उठाया है कि जल्द से जल्द जो हमारे नागरिक हैं उनको वहाँ से रिहा किया जाए।
ಅವರ ಸಮಾವೇಶದಲ್ಲಿನ ಮಸುಕ ಫೋಟೋ ಅವರ ಕೆಟ್ಟ ಭಯವನ್ನು ದೃಢಪಡಿಸಿದೆ. ಅದೇ ರೀತಿ ಮಾರ್ಚ್ 2024ರಲ್ಲಿ ಮುಂಚೂಣಿಯಲ್ಲಿ ಹೋರಾಡುತ್ತಿದ್ದಾಗ ಮೃತಪಟ್ಟ ಹೈದರಾಬಾದ್ನ ಮೊಹಮ್ಮದ್ ಅಸ್ಫಾನ್ ಅವರ ಕುಟುಂಬವು ಪದೇ ಪದೇ ರಾಜತಾಂತ್ರಿಕ ಒತ್ತಡದ ನಂತರವೇ ಅವರ ಸಾವಿನ ಬಗ್ಗೆ ತಿಳಿದುಕೊಂಡಿತ್ತು.
करीबन करीबन 27 लोग हैं
ರಷ್ಯಾದೊಂದಿಗೆ ಬಲಷ್ಠ ಆಯಕಟ್ಟಿನ ಪಾಲುದಾರಿಕೆಯನ್ನು ಉಳಿಸಿಕೊಂಡಿರುವ ಭಾರತ ಸರ್ಕಾರವು ಅವರ ಬಿಡುಗಡೆಯನ್ನು ನಿಶ್ಚಿತಪಡಿಸಲು ನಿರಂತರವಾಗಿ ಉನ್ನತ ಮಟ್ಟದ ರಾಜತಾಂತ್ರಿಕತೆಯಲ್ಲಿ ತೊಡಗಿಸಿಕೊಂಡಿದೆ.
जिसकी हम बात कर रहे हैं। 27 लोग जो भारतीय नागरिक अभी रूसी सेना में हाल ही के दिनों में भर्ती हुए थे और उनको हम लोग वहाँ से निकालने की कोशिश कर रहे हैं।
ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವರು ತಮ್ಮ ರಷ್ಯಾದ ಸಹೋದ್ಯೋಗಿ ಸೆರ್ಗೆ ಲಾವ್ರೋವ್ ಅವರೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ ಮತ್ತು ಕಳೆದ ವರ್ಷ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧ್ಯಕ್ಷ ಪುಟಿನ್ ಅವರೊಂದಿಗೆ ನೇರವಾಗಿ ಚರ್ಚಿಸಿದ್ದರು. ಇಲ್ಲಿಯವರೆಗೂ ರಾಜತಾಂತ್ರಿಕ ಪ್ರಯತ್ನಗಳು 96 ಭಾರತೀಯ ಪ್ರಜೆಗಳ ಬಿಡುಗಡೆಗೆ ಕಾರಣವಾಗಿವೆ. ಆದರೆ ಈ 27 ಹೊಸ ಪ್ರಕರಣಗಳಂತಹ ನಿರಂತರ ಹರಿವು ಕಳ್ಳಸಾಗಾಣಿಕೆ ಜಾಲವು ಇನ್ನೂ ಸಕ್ರಿಯವಾಗಿದೆ ಎಂದು ಸೂಚಿಸುತ್ತದೆ. ಅಧಿಕೃತ ಪ್ರತಿಕ್ರಿಯೆಯಲ್ಲಿ, ಕೇಂದ್ರ ತನಿಖಾ ದಳವು ಈ ವರ್ಷದ ಆರಂಭದಲ್ಲಿ ವಿಸ್ತೃತ ಮಾನವ ಕಳ್ಳಸಾಗಾಣಿಕೆ ಜಾಲವನ್ನು ಭೇದಿಸಿತು. ಅನೇಕ ರಾಜ್ಯಗಳಲ್ಲಿ ಏಜೆಂಟ್ಗಳ ಮೇಲೆ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಆದರೂ ಈ ದುರಂತ ಮುಂದುವರೆದಿದೆ. ಮಾಸ್ಕೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದೊಂದಿಗೆ ಸಮನ್ವಯ ಸಾಧಿಸಿ ಈ ಪುರುಷರನ್ನು ಪತ್ತೆಹಚ್ಚಲು ಮತ್ತು ಅವರನ್ನು ತಾಯ್ನಾಡಿಗೆ ಕರೆತರಲು ಕುಟುಂಬಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ.